ನಮಸ್ಕಾರ, ನಾನು ರಾಜು ನಾಯಕರ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ಈ ಪೆಂಡಾಲ್ ಉಸ್ತುವಾರಿಯಾಗಿ ಕೆಲಸ ನೋಡ್ಕೋತಾ ಇದ್ದೀನಿ. ವಿಜಯಪುರ ಹಾಗೂ ಬಾಗಲಕೋಟೆ ಲೋಕಸಭಾ ಒಂದು ಚುನಾವಣೆಯ ಪ್ರಚಾರಾರ್ಥವಾಗಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನಾಳೆ ದಿವಸ 29ಕ್ಕೆ ಬರ್ತಾ ಇದ್ದಾರೆ. ಮಧ್ಯಾಹ್ನ 12 ಗಂಟೆಗೆ ಇಲ್ಲಿಗೆ ಲ್ಯಾಂಡ್ ಆಗಿ ಕಾರ್ಯಕ್ರಮದ ವೇದಿಕೆಗೆ ಹತ್ತಿದ್ದಾರೆ. ಇವತ್ತಿನ ದಿವಸ ನಾವು ಒಂದು 100 ಎಕರೆ ಜಮೀನಿನಲ್ಲಿ ಒಂದು ಬೃಹತ್ವಾದಂಥ ಒಂದು ಪೆಂಡಾಲನ್ನು ಮಾಡಿದ್ದೀವಿ. ಈ ಪೆಂಡಾಲ್ನ ಅಳತೆ ಒಂದು 600 ಫೂಟ್ ಬೈ 400 ಫೂಟ್ ಅಳತೆಯ ಒಂದು ಪೆಂಡಾಲ್ ಇದೆ. ವೇದಿಕೆಯ ಪೆಂಡಾಲು 100 ಫೂಟ್ ಬೈ 90 ಫೂಟ್ ವೇದಿಕೆ ಪೆಂಡಾಲ್ ಇದೆ. ಆ 100 ಫೂಟ್ ಬೈ 90 ಫೂಟ್ದಲ್ಲಿ 60 ಫೂಟ್ ಬೈ 40 ಫುಟದ್ದು ಒಂದು ಸ್ಟೇಜ್ ಇದೆ. ಆ ಸ್ಟೇಜ್ 8 ಅಡಿ ಎತ್ತರ ಮೇಲಿದೆ. ಆ ಸ್ಟೇಜ್ ಮೇಲೆ 34 ಆಸನಗಳ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದೇ ತರನಾಗಿ ನಾವು ಇಲ್ಲಿ 50,000 ಕುರ್ಚಿಗಳನ್ನು ಹಾಕುವಂತ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಇನ್ನೂ 20,000 ಕುರ್ಚಿಯನ್ನು ತರಿಸಬೇಕು ಅನ್ನುವಂಥ ವಿಚಾರ ನಡೆದಿದೆ. ಇದ್ರ ಜೊತೆಗೆ ಎರಡು ಜಿಲ್ಲೆ ಕೂಡ್ಕೊಂಡು 2 ಲಕ್ಷಕ್ಕಿಂತ ಮೀರಿ ಜನ ಬರ್ತೈತೆ ಅನ್ನುವಂಥ ಅಂದಾಜು ಒಂದು ನಮಗೆ ಮಾಹಿತಿಯನ್ನು ಸಿಕ್ಕಿದೆ. ಅದೇ ತರನಾಗಿ ಬಂದಂಥ ಮೋದಿಜಿಯವರಿಗೆ ನಮ್ಮ ಹಿಂದೂ ಧರ್ಮದ ಆರಾಧ್ಯ ದೈವ ಆಗಿರುವಂಥ ಗೋಮಾತೆಯನ್ನ ಒಂದು ಅವರಿಗೆ ಕಾಣಿಕೆಯಾಗಿ ಒಂದು ಕೊಡ್ತಾ ಇದ್ವಿ. ಅದೇ ತರನಾಗಿ ಏನು ಒಂದು ನಮ್ದು ಶುಭ ಒಂದು ಸಂದೇಶ ಅಂತೀವಿ ನಾವು, ಹಾಲು ಮತ್ತು ಸಮಾಜದ ಒಂದು ಕಂಬಳಿಯನ್ನ ಹೊದಿಸಿದ್ರೆ ಒಂದು ಶುಭ ಸಂಕೇತ ಅಂತೀವಿ. ಆ ರೀತಿಯಾಗಿ ಒಂದು ಕಂಬಳಿಯನ್ನು ಕೂಡ ಒಂದು ಮೋದಿಜಿಯವರಿಗೆ ಹೊದಿಸುವಂತ ಕಾರ್ಯಕ್ರಮ ಆಗ್ತದೆ. ಬಹಳ ಅದ್ದೂರಿಯಾದಂಥ ತಯಾರಿ ನಡೆದ. ಎಲ್ಲ ಕಾರ್ಯಕರ್ತರು ಉತ್ಸಾಹದಲ್ಲಿದ್ದಾರೆ. ಹೋದ ಸಾರಿ 1,64,000 ಲೀಡ್ಲಿಂದ ನಾವು ಬಂದಿದ್ವಿ. ಈ ಸಾರಿ 2.5 ಲಕ್ಷ ಲೀಡ್ಲಿಂದ ಬರ್ತೀವಿ ಅನ್ನುವಂಥ ಒಂದು ಹುಮ್ಮಸ್ಸಿದೆ ನಮಗೆ. ಬಹಳ ಒಳ್ಳೆ ವ್ಯವಸ್ಥೆ ನಡೆದಿದೆ. ಇದನ್ನ ತಮ್ಮ ಜೊತೆ.